ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದ ವೈಶಿಷ್ಟ್ಯತೆ ಎಂದರೆ ನಮಗೆ ಕೋಟ್ಯಾಂತರ ದೇವರುಗಳಿದ್ದಾರೆ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿರುವುದು ಪ್ರಮುಖವಾಗಿ ಮೂರು ದೈವಿ ಪಂಥಗಳು ಮಾತ್ರ. ಅವುಗಳೆಂದರೆ ಶೈವ ಅಂದರೆ ಶಿವಪರಮಾತ್ಮರನ್ನು ಪೂಜಿಸುವವರು, ವೈಷ್ಣವರು ಅಂದರೆ ಮಹಾವಿಷ್ಣುವನ್ನು ಪೂಜಿಸುವವರು ಮತ್ತು ಶಾಕ್ತ ಅಂದರೆ ಶಕ್ತಿ ದೇವತೆಯನ್ನು ಪೂಜಿಸುವವರು. ಈ ಮೂವರು ದೇವರುಗಳ ನಾನಾ ಅವತಾರಗಳನ್ನು ಹಾಗೂ ಸ್ವರೂಪಗಳನ್ನೇ ನಾವು ಪ್ರತಿನಿತ್ಯವೂ ಪೂಜಿಸುತ್ತೇವೆ. ಆ ಎಲ್ಲ ದೇವರುಗಳು ಬೇರೆ ಬೇರೆ ಎಂದು ಕಂಡರೂ ಸಹ ಸೂಕ್ಷ್ಮವಾಗಿ ನೋಡಿದಾಗ ನಾವು ಪೂಜಿಸುತ್ತಿರುವ ದೇವರು ಈ ಮೂವರಲ್ಲೇ ಒಬ್ಬರ ಅವತಾರ ಎಂಬುದು ನಮಗೆ ತಿಳಿದು ಬರುತ್ತದೆ. ಹೀಗೆ ನಾವು ವಿಭಿನ್ನ ದೇವರುಗಳನ್ನು ವಿವಿಧ ರೂಪಗಳಲ್ಲಿ ಪೂಜಿಸುವುದರಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡಿದ್ದೇವೆ. ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ನಮ್ಮ ನಂಬಿಕೆ ಹಾಗೂ ಸಂಪ್ರದಾಯಗಳಿಗೆ ಅನುಗುಣವಾಗಿ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತೇವೆ. ಮನೆಗಳಲ್ಲಿ ಪ್ರತಿನಿತ್ಯ ಪೂಜೆ ಸಲ್ಲಿಸುವುದರಿಂದ ಆ ಮನೆಯಲ್ಲಿ ದೈವಿ ಬಲ ಹೆಚ್ಚಾಗಿ ಕಷ್ಟಗಳೆಲ್ಲ ಪರಿಹಾರವಾಗುತ್ತವೆ. ಆದರೆ ಆಯಾ ದೇವರಿಗೆ ಮೀಸಲಾದಂತಹ ಕೆಲವು ವಾರಗಳಿರುತ್ತವೆ. ಅಂದು ಆಯಾ ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೂ ಸಹ ಆ ಮೀಸಲಾದ ದಿನದಂದು ಆಯಾ ದೇವರನ್ನು ನೆನೆದರೆ ಸಾಕು, ದೇವರ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಬನ್ನಿ ವೀಕ್ಷಕರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಯಾವ ದಿನ ಯಾವ ದೇವರಿಗೆ ಮೀಸಲಾಗಿರುತ್ತದೆ, ಆಯಾ ದಿನ ಯಾವ ದೇವರನ್ನು ಪೂಜೆ ಮಾಡಬೇಕು ಎಂಬುದರ ಕುರಿತಾಗಿ ಹಲವು ವಿಶೇಷ ಮಹತ್ವದ ಮಾಹಿತಿಗಳನ್ನು ನಾವಿಂದು ತಿಳಿದುಕೊಳ್ಳೋಣ. ಸೋಮವಾರ. ಸೋಮವಾರದ ದಿನವನ್ನು ಶಿವಪರಮಾತ್ಮರಿಗೆ ಸಮರ್ಪಿಸಲಾಗಿದೆ. ಶಿವಪರಮಾತ್ಮರು ಹಾಗೂ ಪಾರ್ವತಿ ದೇವಿ ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರತಿನಿಧಿಸುತ್ತಾರೆ. ಶಿವಪರಮಾತ್ಮರನ್ನು ಮೆಚ್ಚಿಸುವ ಸಲುವಾಗಿಯೇ ಸೋಮವಾರಗಳಂದು ಭಕ್ತಾದಿಗಳು ಉಪವಾಸವನ್ನು ಆಚರಿಸಿ ಶಿವಪರಮಾತ್ಮರ ದೇಗುಲಕ್ಕೆ ತೆರಳಿ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಶಿವದೇವರಿಗೆ ಹಾಲಿನ ಅಥವಾ ನೀರಿನ ಅಭಿಷೇಕ, ಬಿಲ್ವಾರ್ಚನೆಗಳನ್ನು ಮಾಡಿಸುತ್ತಾರೆ. ಈ ದಿನ ಯಾವಾಗಲೂ ದೇವಾಲಯಕ್ಕೆ ತೆರಳಿಯೇ ಶಿವದೇವರ ದರ್ಶನವನ್ನು ಪಡೆಯಬೇಕು ಎಂದೇನಿಲ್ಲ. ಬದಲಾಗಿ ಮನೆಯಲ್ಲಿಯೂ ಸಹ ಶಿವದೇವರನ್ನು ನೆನೆದು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಜಪವನ್ನು ಮಾಡಿದರೆ ಸಾಕಾಗುತ್ತದೆ. ಶಿವಪರಮಾತ್ಮರು ತಮ್ಮ ಭಕ್ತಾದಿಗಳಿಗೆ ಶಾಶ್ವತವಾದ ಶಾಂತಿ, ದೀರ್ಘಾಯುಷ್ಯ, ಆರೋಗ್ಯವನ್ನು ಆಶೀರ್ವದಿಸುತ್ತಾರೆ. ಮಂಗಳವಾರ.
ಮಂಗಳವಾರದ ದಿನ ರಾಮಭಕ್ತ ಆಂಜನೇಯ ಸ್ವಾಮಿ ಹಾಗೂ ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ರಾಹುಕಾಲದಲ್ಲಿ ದುರ್ಗಾದೇವಿಯನ್ನು ಎರಡು ನಿಂಬೆಹಣ್ಣಿನ ದೀಪದಿಂದ ಆರಾಧನೆ ಮಾಡಿದರೆ ಎಲ್ಲ ಸಂಕಷ್ಟಗಳು ದೂರಾಗುತ್ತವೆ. ಆಂಜನೇಯ ಸ್ವಾಮಿ ಶಕ್ತಿ ಹಾಗೂ ಧೈರ್ಯದ ಸಂಕೇತ. ಆಂಜನೇಯ ಸ್ವಾಮಿ ಭಕ್ತರ ಜೀವನದ ಅಡೆತಡೆಗಳನ್ನು ಹಾಗೂ ಭಯವನ್ನು ನಿವಾರಿಸುತ್ತಾರೆ. ಮಂಗಳವಾರದಂದು ಆಂಜನೇಯ ಸ್ವಾಮಿಯ ದೇಗುಲಗಳಿಗೆ ತೆರಳಿ ಪೂಜೆಯನ್ನು ಮಾಡಿದರೆ ಸಕಲ ಕಾರ್ಯಗಳೆಲ್ಲ ಸಿದ್ಧಿಸುತ್ತವೆ. ದೇಗುಲಗಳಿಗೆ ತೆರಳಲಾಗದವರು ಮನೆಯಲ್ಲಿಯೇ ಆಂಜನೇಯ ಸ್ವಾಮಿಯ ಭಾವಚಿತ್ರಕ್ಕೆ ಕೆಂಪು ಅಥವಾ ಕಿತ್ತಳೆ ಬಣ್ಣದ ಹೂಗಳನ್ನು ಅರ್ಪಿಸಿ ದೀಪವನ್ನು ಬೆಳಗಿ ಹನುಮಾನ್ ಚಾಲೀಸವನ್ನು ಪಠಣ ಮಾಡಬೇಕು ಮತ್ತು ಮನೆಯಲ್ಲಿಯೇ ದುರ್ಗಾದೇವಿಯನ್ನು ನೆನೆದು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು. ಬುಧವಾರ. ಬುಧವಾರ ವಿಘ್ನ ನಿವಾರಕ ಗಣೇಶ ದೇವರಿಗೆ ಮುಡಿಪಾದ ದಿನವಾಗಿದೆ. ಈ ದಿನ ಗಣೇಶ ದೇವರನ್ನು ಪೂಜಿಸುವುದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮರ ಅವತಾರವಾದ ವಿಠ್ಠಲರನ್ನೂ ಸಹ ಪೂಜಿಸಲಾಗುತ್ತದೆ. ಬುಧವಾರ ಓಂ ಗಣೇಶಾಯ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಗರಿಕೆ, ಮೋದಕ, ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿ ಗಣಪರನ್ನು ಪೂಜಿಸಿದರೆ ವಿಘ್ನ ನಿವಾರಕರಾದ ಗಣೇಶ ದೇವರು ಜೀವನದ ಎಲ್ಲ ನಕಾರಾತ್ಮಕತೆ ಹಾಗೂ ನಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಬರುವ ಅಡೆತಡೆಗಳನ್ನೆಲ್ಲ ನಿವಾರಿಸುತ್ತಾರೆ. ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಎಂದುಕೊಂಡವರು ಈ ದಿನ ತುಳಸಿ ಎಲೆಗಳಿಂದ ವಿಠ್ಠಲ ದೇವರನ್ನು ಪೂಜಿಸಬೇಕು. ಗುರುವಾರ. ಗುರುವಾರ ಮಹಾವಿಷ್ಣು ಹಾಗೂ ಬೃಹಸ್ಪತಿಗೆ ಸಮರ್ಪಿತವಾದ ದಿನವಾಗಿದೆ. ಗುರುವಾರದಂದು ಗುರು ದತ್ತಾತ್ರೇಯರು, ದಕ್ಷಿಣಾಮೂರ್ತಿ, ರಾಘವೇಂದ್ರ ಸ್ವಾಮಿ ಹಾಗೂ ಸಾಯಿಬಾಬಾ ಹೀಗೆ ಗುರು ಸ್ವರೂಪಿಗಳನ್ನು ಪೂಜಿಸಿದರೆ ತ್ವರಿತವಾದ ಅನುಗ್ರಹ ಪ್ರಾಪ್ತವಾಗುತ್ತದೆ. ದೇವರಿಗಿಂತ ಹೆಚ್ಚು ದೇವರಿಗೆ ಹತ್ತಿರವಾಗಿರುವ ಗುರುಗಳನ್ನು ಸ್ಮರಿಸಬೇಕು ಎಂದು ಹಿರೀಕರು ಹೇಳುತ್ತಾರೆ. ಹಾಗಾಗಿಯೇ ಗುರುವಾರದಂದು ನಾವೆಲ್ಲರೂ ದೇವಾಲಯಕ್ಕೆ ಹೋಗಲಾಗದಿದ್ದರೂ ಮನೆಯಲ್ಲಿ ಗುರುಗಳನ್ನು ನೆನೆದರೆ ಸಾಕು, ವಿಶೇಷವಾದ ಅನುಗ್ರಹ ಲಭಿಸುತ್ತದೆ. ಹಾಗೆಯೇ ಗುರುವಾರದಂದು ವಿಷ್ಣು ದೇವರನ್ನು ಪೂಜಿಸಿದರೆ ದಾಂಪತ್ಯ ಜೀವನದಲ್ಲಿ ಶಾಂತಿ ಹಾಗೂ ಸಂತೋಷಗಳು ಲಭಿಸುತ್ತವೆ ಮತ್ತು ಕುಟುಂಬದಲ್ಲಿನ ಕಲಹಗಳು ದೂರಾಗುತ್ತವೆ. ಶುಕ್ರವಾರ. ಶುಕ್ರವಾರವು ಮಹಾಲಕ್ಷ್ಮೀ ದೇವಿಯ ಪೂಜೆಗೆ ವಿಶೇಷವಾದಂತಹ ದಿನ. ಶುಕ್ರವಾರದಂದು ಸಂಪತ್ತು ಹಾಗೂ ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ದಾರಿದ್ರ್ಯವೆಲ್ಲ ದೂರಾಗುತ್ತದೆ. ಈ ದಿನ ಮಹಾಲಕ್ಷ್ಮೀ ದೇವಿಯ ಪೂಜೆಗೆ ವಿಶೇಷವಾಗಿ ಕಮಲದ ಹೂಗಳನ್ನು ಅರ್ಪಣೆ ಮಾಡಬೇಕು. ಅಲ್ಲದೆಯೇ ಶುಕ್ರವಾರದಂದು ಶಕ್ತಿ ದೇವತೆಯರಾದ ದುರ್ಗಾದೇವಿ ಹಾಗೂ ಅನ್ನಪೂರ್ಣೇಶ್ವರಿ ದೇವಿಯನ್ನು ಸಹ ಪೂಜೆ ಮಾಡಲಾಗುತ್ತದೆ. ಶುಕ್ರವಾರಗಳಂದು ವಿಶೇಷವಾಗಿ ಸ್ತ್ರೀ ದೇವತೆಯರನ್ನು ಆರಾಧಿಸಿದರೆ ಜೀವನದಲ್ಲಿ ಸಮೃದ್ಧಿ ಹಾಗೂ ಸಂತೃಪ್ತಿ ದೊರೆಯುತ್ತದೆ. ಶನಿವಾರ.
ಶನಿವಾರಗಳಂದು ಶನೀಶ್ವರರು, ಆಂಜನೇಯ ಸ್ವಾಮಿ ಹಾಗೂ ವೆಂಕಟೇಶ್ವರ ಸ್ವಾಮಿಯ ಪೂಜೆಗೆ ಬಹಳ ವಿಶೇಷವಾದದ್ದು. ಶನಿವಾರ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿದರೆ ಸಂಕಷ್ಟಗಳೆಲ್ಲ ನಿವಾರಣೆಯಾಗುತ್ತವೆ. ಶನಿವಾರಗಳಂದು ಶನಿ ದೇಗುಲಗಳಿಗೆ ತೆರಳಿ ಶನೀಶ್ವರರಿಗೆ ಎಳ್ಳೆಣ್ಣೆಯನ್ನು ಅರ್ಪಿಸಿ ಎಳ್ಳು ಬತ್ತಿ ದೀಪವನ್ನು ಬೆಳಗಿದರೆ ಜಾತಕದಲ್ಲಿರುವಂತಹ ಶನಿದೋಷ ಹಾಗೂ ಸಾಡೆ ಸಾತಿ ಶನಿಯ ಪರಿಣಾಮ ತ್ವರಿತವಾಗಿ ಪರಿಹಾರವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶನಿವಾರ ಆಂಜನೇಯ ಸ್ವಾಮಿಯನ್ನು ಆರಾಧಿಸಿ ಹನುಮಾನ್ ಚಾಲೀಸವನ್ನು ಪಠಣ ಮಾಡಿದರೂ ಸಹ ಶನಿದೋಷಗಳು ನಿವಾರಣೆಯಾಗುತ್ತವೆ. ಭಾನುವಾರ ಅಥವಾ ರವಿವಾರ. ಭಾನುವಾರ ಸೂರ್ಯದೇವರ ವಾರ. ಸಕಲ ಚರಾಚರ ಜೀವಿಗಳು ಭೂಮಿಯ ಮೇಲೆ ಬದುಕಲು ಸೂರ್ಯದೇವರೇ ಕಾರಣ. ಭಾನುವಾರಗಳಂದು ಸೂರ್ಯದೇವರನ್ನು ಪೂಜಿಸಿದರೆ ನಮ್ಮೆಲ್ಲ ಆರೋಗ್ಯದ ಸಮಸ್ಯೆಗಳು ದೂರಾಗುತ್ತವೆ. ಚರ್ಮದ ಕಾಯಿಲೆಗಳು ನಿವಾರಣೆಯಾಗಿ ನಮ್ಮಲ್ಲಿ ಸಕಾರಾತ್ಮಕತೆ ವೃದ್ಧಿಯಾಗುತ್ತದೆ. ಭಾನುವಾರ ಸೂರ್ಯದೇವರನ್ನು ಪೂಜಿಸುವವರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡಬೇಕು. ಸೂರ್ಯದೇವರು ಕೆಂಪು ಬಣ್ಣವನ್ನು ಇಷ್ಟಪಡುವ ಕಾರಣ ಸೂರ್ಯದೇವರಿಗೆ ಕೆಂಪು ಹೂಗಳನ್ನೇ ಅರ್ಪಣೆ ಮಾಡಬೇಕು. ಆತ್ಮೀಯರೇ, ವಾರದ ಯಾವ ಯಾವ ದಿನಗಳಲ್ಲಿ ಯಾವ ದೇವರನ್ನು ಪೂಜಿಸಿದರೆ ಒಳಿತು ಎಂಬುದನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.